ಯಾವ ಬ್ರ್ಯಾಂಡ್ ವೆಹಿಕಲ್ ತಗೋಬೇಕು ಅಂತ ನೋಡ್ತಾ ಇದ್ದೀರಾ? ಅದೇ ಶೋರೂಮ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ ಸರ್. ಎಲ್ಲ ಬ್ರ್ಯಾಂಡ್ ವೆಹಿಕಲ್ ಒಂದೇ ಜಾಗದಲ್ಲಿ ಸಿಕ್ಕಿ ಆಫರ್ ಡಿಸ್ಕೌಂಟ್ ಸಿಕ್ಕಿದ್ರೆ ಹೇಗಿರುತ್ತೆ ಹೇಳಿ?
ಹಾಗಾದ್ರೆ ಬನ್ನಿ ಕೆ ಕೆ ಗ್ರೀನ್ ಮೋಟರ್ಸ್ಗೆ. ನಿಮ್ಗೆ ಏನಾದ್ರು ಎಲೆಕ್ಟ್ರಿಕ್ ವೆಹಿಕಲ್ ಬೇಕಾ, ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಬೇಕಾ, ಗೇರ್ ಗಾಡಿ ಬೇಕಾ, ನಾನ್ ಗೇರ್ ವೆಹಿಕಲ್ ಬೇಕಾ, ಆಕ್ಟಿವ್ ಬೇಕಾ, ಎಂಟಾರ್ಕ್ ಬೇಕಾ, ಜುಪಿಟರ್ ಬೇಕಾ, ಯಾವ ಬ್ರ್ಯಾಂಡ್ ವೆಹಿಕಲ್ ಬೇಕು ನಿಮಗೆ? ಮಲ್ಟಿ ಬ್ರ್ಯಾಂಡ್ ವೆಹಿಕಲ್ ಇಲ್ಲಿ ಸಿಗ್ತಾ ಇದಾವೆ. ನೀವೇನಾದ್ರೂ ಬೈಕಲ್ಲಿ ಲಗೇಜ್ ಹೊಡಿತೀರಾ, ಲೋಡರ್ ವೆಹಿಕಲ್ಗಳು ಕೂಡ ಇದಾವೆ, ರಿಜಿಸ್ಟರ್ಡ್ ಇದೆ, ಅನ್ರಿಜಿಸ್ಟರ್ಡ್ ವೆಹಿಕಲ್ ಇದೆ. ಕಮರ್ಷಿಯಲ್ ಸ್ಟ್ರೀಟಿಗೆ ಬೇಕಾ, ಚಿಕ್ಕಪೇಟೆಗೆ ಬೇಕಾ, ಎ ಪಿ ಎಂ ಸಿ ಮಾರ್ಕೆಟಿಗೆ ಬೇಕಾ,
ಎಲ್ಲದಕ್ಕೂ ನಮ್ಮಲ್ಲಿ ವೆಹಿಕಲ್ ಇದೆ ಸರ್. ಸರ್, ನೀವೇನಾದ್ರು ಎಲೆಕ್ಟ್ರಿಕಲ್ ಗಾಡಿ ನೋಡ್ತಾ ಇದ್ದೀರಾ? ನೋಡಿ ಸರ್, ಬೇಜಾನ್ ಸ್ಟಾಕ್ ಇದೆ. ಪೆಟ್ರೋಲ್ ವೆಹಿಕಲ್ ಯಾವ್ದು ಬೇಕು ಹೇಳಿ? ಹೀರೋ ವಿಡಾ ಬೇಕಾ? ಬಜಾಜ್ ಚೇತಕ್ ರೀ, ಟ್ರೆಂಡಿಂಗ್ ಗಾಡಿ Suzuki Access, T V S Jupiter ಬೇಕಾ, ಜಸ್ಟ್ ಬೇಕಾ? ಹೀರೋ ಬ್ರ್ಯಾಂಡ್ ಡೆಸ್ಟಿನಿ ಕೂಡ ಇದೆ ಸರ್. ಎಲ್ರಿಗೂ ಇಷ್ಟ ಸರ್ ಎನ್ಟಾರ್ಕು, ಅದು ಕೂಡ ಇದೆ ನಮ್ಮ ಹತ್ರ. ಗೇರ್ ವೆಹಿಕಲ್ ನೋಡ್ತಾ ಇದ್ದೀರಾ? ಪಲ್ಸರ್ ಸಿಗುತ್ತೆ, ಎನ್ ಎಸ್ ಟೂ ಹಂಡ್ರೆಡ್ ಸಿಗುತ್ತೆ.
ನಮ್ ತಾತ ನಿಮ್ ತಾತನ ಫೇವ್ರೇಟ್ ಸ್ಪ್ಲೆಂಡರ್ ಪ್ಲಸ್ ಇದೆಯಣ್ಣ?
ಹೇಳ್ತಾ ಇದ್ರೆ ಕೊನೆನೇ ಇಲ್ಲ, ಅಷ್ಟು ಮಾಡೆಲ್ಸ್ ಇದೆ ಸರ್ ನಮ್ಮಲ್ಲಿ. ಯಾವ್ದೇ ವೆಹಿಕಲ್ ಬೈ ಮಾಡಿ ಸರ್, ಫ್ರೀ ಗಿಫ್ಟ್ ಇದೆ, ಜೊತೆಗೆ ಬೆಳ್ಳಿ ಕಾಯಿನ್ ಫ್ರೀ. ಯಾವ್ದೇ ಆರ್ಡಿನರಿ ಹೆಲ್ಮೆಟ್ ಕೊಡ್ತಾ ಇಲ್ಲ sir, I S I mark ಇರೋ ಹೆಲ್ಮೆಟ್ ನ ಫ್ರೀ ಆಗಿ ಕೊಡ್ತಾ ಇದೀವಿ ಸರ್. ಲೋನ್ ಅಲ್ಲಿ ನೋಡ್ತಾ ಇದ್ದೀರಾ, ಒನ್ ಡೇ ಟೂ ಡೇಸ್ ಅಲ್ಲ, ವಿತ್ ಇನ್ ಒನ್ ಅವರ್ ಅಲ್ಲಿ ಲೋನ್ ಪ್ರೊವೈಡ್ ಮಾಡಿ ವಿತ್ ಗಾಡಿನೂ ಡೆಲಿವರ್ ಕೊಡ್ತೀನಿ ಸರ್. ಸರ್, ನಿಮ್ಮ ಹತ್ರ ಹಳೆ ವೆಹಿಕಲ್ಸ್ ಇದೆಯಾ? ಬನ್ನಿ ತಗೊಂಡು ಅದನ್ನ ಎಕ್ಸ್ಚೇಂಜ್ ತಗೊಂಡು ಟೂ ತೌಸಂಡ್ ಬೋನಸ್ ಕೊಟ್ಟು ಹೊಸ ಗಾಡಿ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಎಲ್ಲಿಗೆ ಬರ್ಬೇಕು ಹೇಳಿ? R R Nagar, Channasandra, K K international school ಹತ್ರ. ಬೇಗ ಬನ್ನಿ ಸರ್. ಸರ್, ಬರೋದಿಕ್ಕಾಗಲ್ವಾ? ಜಸ್ಟ್ ಕಾಲ್ ಮಾಡಿ ಸರ್, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕೂಡ ಇದೆ ನಮ್ಮಲ್ಲಿ.